Hey guys, welcome back our YouTube channel. So ಎಲ್ಲರಿಗೂ ಆಯುಧ ಪೂಜೆಯ ಶುಭಾಶಯಗಳು. ನವರಾತ್ರಿಯ ಸಮಯದಲ್ಲಿ ಆಯುಧ ಪೂಜೆ ಒಂದು ಪ್ರಮುಖ ಆಚರಣೆ. ಸೊ ಈ ದಿನ ಜನರು ತಮ್ಮ ವೃತ್ತಿಗೆ ಸಂಬಂಧಿಸಿದ ಆಯುಧಗಳನ್ನು ಅಥವಾ ಉಪಕರಣಗಳನ್ನು ಪೂಜಿಸ್ಕೊಳ್ತಾರೆ. ಕಾರ್ಮಿಕರು, ಕಲೆಗಾರರು ಯಂತ್ರೋಪಕರಣಗಳನ್ನು ಮತ್ತು ಪುಸ್ತಕಗಳನ್ನು ಪೂಜಿಸ್ಕೊಳ್ತಾರೆ. ಇದು ಜೀವನದಲ್ಲಿ ಯಶಸ್ಸು ಸಾಧಿಸಲು ಸಹಾಯ ಮಾಡಿದ ಸಾಧನೆಗಳಿಗೆ ಕೃತಜ್ಞತೆ ಸಲ್ಲಿಸಲು ಒಂದು ರೀತಿಯಾಗಿರುತ್ತಷ್ಟೆ. ಈ ಆಚರಣೆ ಆಧುನಿಕ ಕಾಲದಲ್ಲೂ ಕೂಡ ಜೀವಂತವಾಗಿದೆ. ಇದು ಕಾಯಕವೇ ಕೈಲಾಸ ಎಂಬ ತತ್ವವನ್ನು ಪ್ರತಿನಿಧಿಸುತ್ತದೆ. ನಮ್ಮನೇಲಿ ಯಾವುದೇ ಥರ ಪೂಜೆ ಮಾಡಬೇಕಾದ್ರೂ ಮೊದಲು ಟೈಮಿಂಗ್ಸ್, ಅಂದರೆ ಪುರೋಹಿತರನ್ನ ಟೈಮಿಂಗ್ಸ್ನ ಕೇಳ್ಕೊತೀವಿ, ಯಾವ ಸಮಯದಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತ. ಸೊ ಇವತ್ತು ಆಯುಧ ಪೂಜೆ ಆಗಿರೋದ್ರಿಂದ 9:30 ಮೇಲೆ ಪೂಜೆನ ಮಾಡ್ಕೊಳ್ಳಿ ಅಂತ ಹೇಳಿದರು. ಅದಕ್ಕೆ ಟೈಮಿಂಗ್ಸ್ಗೆ ಮಾಡ್ಕೊಂಡ್ವಿ. ನಾವು ಪೂಜೆ ಮಾಡೋ ಸಮಯದಲ್ಲಿ ರಂಜಿತ್ ಅವರ ಅಮ್ಮ, ತಮ್ಮ ಹಾಗೆ ಅಣ್ಣ ಬಂದಿದ್ದರು. ಸೊ ಅದೇ ಸಮಯಕ್ಕೆ ಬಂದರು. ವರ್ಷ ವರ್ಷವೂ ಒಂದೊಂದು ಗಾಡಿ ಆಗಲಿ ಹೆಚ್ಚಾಗ್ತಾನೆ ಇರುತ್ತೆ. ಸೊ ಈ ವರ್ಷ ಬುಜ್ಜಿದೇ ಹೆಚ್ಚಾಗಿರೋದು. ಒಂದು ಬೈಕು, ಇನ್ನೊಂದು ಗಾಡಿ ತೊಗೊಂಡಿದ್ವಿ, ಅದು ಕೂಡ ಪೂಜೆ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಪೂಜೆ ಆಯಿತು. ನೆಕ್ಸ್ಟು ಕಲಾವತಿ ಅಮ್ಮ ಹಾಗೆ ರಾಮು ಅಪ್ಪ ಅವರ ಅಂಗಡಿ ಪೂಜೆ ಮಾಡಿದರು. ಅಲ್ಲಿ ಅರ್ಶಿನ ಕುಂಕುಮಕ್ಕೆ ಅಂತ ಹೋಗಿದ್ವಿ. ಪ್ರತಿ ವರ್ಷವೂ ನಮ್ಮ ಗಾಡಿ ಪೂಜೆ ಆದಮೇಲೆ ಅಲ್ಲೋಗಿ ಅರ್ಶಿನ ಕುಂಕುಮ ತೊಗೊಳ್ತೀವಿ. ಆಯುಧ ಪೂಜೆ ಅನ್ನೋದು ಪ್ರತಿಯೊಬ್ಬರ ಮನೇಲೂ ಮಾಡುವಂಥದ್ದು ಹಬ್ಬ. ಸೊ ಇವತ್ತು ರಂಜಿತ್ ಅವರ ಅಣ್ಣಂದರು ಹಾಗೆ ಅಮ್ಮ ಬಂದಿದ್ರಲ್ವ, ಅದಕ್ಕೆ ಸ್ಪೆಷಲಾಗಿ ಅಮ್ಮ ಮಟನ್ ಸಾಂಬಾರು ಹಾಗೆ ಚಿಕನ್ ಫ್ರೈನ ಮಾಡ್ತಾಯಿದ್ದಾರೆ. ಸೊ ಅವ್ರ ಜೊತೆ ಸ್ವಲ್ಪ ಕಾಲ ಕಳೆದು ಆಮೇಲೆ ಮಧ್ಯಾಹ್ನ ಊಟ ಎಲ್ಲ ಒಟ್ಟಿಗೆ ಮಾಡಿದ್ವಿ. ರಂಜಿತ್ ಅವರ ಅಮ್ಮ ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತಿದ್ದು ಹೊರಟ್ಬಿಟ್ರು. ಸೊ ಅವ್ರ ಅಣ್ಣ ಮತ್ತು ತಮ್ಮ ಮಾತ್ರ ನಮ್ಮ ಜೊತೆ ಉಳ್ಕೊಂಡ್ರು. ಸೊ ಅವರಿದ್ರಲ್ಲ ಅಂತ ಹೇಳಿಬಿಟ್ಟು ಮಲ್ಲೇಶ್ವರಂಗೆ ಗಂಗಮ್ಮ ದೇವಸ್ಥಾನಕ್ಕೆ ಬಂದಿದ್ವಿ. ಸೊ ಈಚೆ ವ್ಯೂ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಬಂದ್ವಿ. ನಾನ್ ವೆಜ್ ತಿಂದಿದ್ವಲ್ಲ, ಒಳಗಡೆ ಏನೂ ಹೋಗೋಕೆ ಹೋಗಲಿಲ್ಲ. ಸೊ ಈಚೆನೇ ಒಂದು ವ್ಯೂ ನೋಡಿಕೊಂಡು, ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು, ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಸಖತ್ತಾಗಿ ಕಾಣಿಸ್ತಾ ಇತ್ತು. ಇವತ್ತು ಹಬ್ಬ ಆಗಿರೋದ್ರಿಂದ ತುಂಬ ರಶ್ ಇತ್ತು ದೇವಸ್ಥಾನ. ಹಾಗೆ ಹೊರಗಡೆನೂ ಕೂಡ ತುಂಬ ಜನ ನಿಂತ್ಕೊಂಡಿದ್ರು. ದೇವಸ್ಥಾನ ದರ್ಶನ ಕ್ಯೂಗೆ ಮಾತ್ರ ತುಂಬ ಜನ ಇದ್ದರು, ತುಂಬ ಲೈನ್ ಕೂಡ ಇತ್ತು. ನಾವು ಹಾಗೆ ಈಚೆನೇ ನಮಸ್ಕಾರ ಮಾಡಿಕೊಂಡು ಮತ್ತೆ ಮಲ್ಲೇಶ್ವರಂಗೆ ಹೋಗಿ ಏನಾದರೂ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಸ್ವಲ್ಪ ಅಲ್ಲೊಂದು ರೌಂಡ್ ಹೊಡೆದು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಮನೆ ಕಡೆ ಹೊರಟ್ವಿ. ಸೊ ಇವತ್ತಿನ ದಿನ ಹೀಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you all.